ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ದಲಿತ ಸಾಹಿತ್ಯ ಪ್ರಕಾರದಲ್ಲಿ ಕಂಡುಬರುವಂತಹ ಶ್ರೇಷ್ಠ ಕವಯಿತ್ರಿ ತನ್ನ ಆಸೆ ಏನು, ತನ್ನ ಬದುಕು ಏನು, ನಾನು ಹೇಗೆ ಸಮಾಜದ ಜೀವನಕ್ಕೆ ಬೆಳಕಾಗಿ ಬರಬೇಕು, ಸಹಾಯಕಳಾಗಿ ನಿಲ್ಲಬೇಕು ಎನ್ನುವಂತಹ ತನ್ನ ಆಸೆಯನ್ನ ನನ್ನಾಸೆ ಅನ್ನುವಂತಹ ಪದ್ಯ ಭಾಗದಿಂದ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಕೇವಲ ಕವಿಯತ್ರಿಯ ನನ್ನಾಸೆ ಪದ್ಯ ಆ ಕವಿಯತ್ರಿಯ ಆಸೆ ಮಾತ್ರವೇ ಆಗಿಲ್ಲ, ಅದರ ಜೊತೆಗೆ ಓದುಗರಾಗಿರುವಂತಹ ನಮಗೂ ಸಮಾಜದ ಸುಭೀಕ್ಷ ಸ್ಥಿತಿಗತಿಗಳಿಗೆ ಹಾಗೆಯೇ ಒಬ್ಬ ಮನುಷ್ಯ ಸಮಾಜಮುಖಿಯಾಗಿ ಹೇಗೆ ಬದುಕಬೇಕು, ಮಾನವ ಸಂಘಜೀವಿ ಸಮಾಜ ಜೀವಿ ಎನ್ನುವಂತಹ ಮಾತಿದೆ. ಆ ಸಮಾಜಮುಖಿಯಾಗಿ ತನ್ನ ಜೀವನ ಹೇಗೆ ಉಪಯುಕ್ತವಾಗಬೇಕು, ಪರರಿಗೋಸ್ಕರ ಹೇಗೆ ಮಿಡಿಬೇಕು, ಯಾವ ರೀತಿಯಾದಂತಹ ಬದುಕನ್ನ ಮನುಷ್ಯರಾದಂತಹ ನಾವು, ಓದುಗರಾದಂತಹ ನಾವು ನಡೆಸಬೇಕು ಅನ್ನುವಂತಹದನ್ನ ಈ ನನ್ನಾಸೆ ಪದ್ಯವು ತಿಳಿಸ್ಕೊಡುತ್ತೆ. ಗೆಲ್ಲಬೇಕು, ಬೀಸಲು ಬರುವ ಬಲೆಯಿಂದ ಪಾರಾಗಬೇಕು, ತನ್ನನ್ನೇ ಸುಟ್ಟು ಬೆಳಕು ನೀಡುವ ಬತ್ತಿ ನಾನಾಗಬೇಕು, ಮಣ್ಣಲ್ಲಿ ಮಣ್ಣಾಗಿ ಮಣ್ಣ ಮೇಲೊಂದು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ಭತ್ತದ ವರತೆ ಸದಾ ಚಿಮ್ಮುತ್ತಲಿರುವ ಚಿಲುಮೆ ನಾನಾಗಿ ದಾಹಗೊಂಡವರ ತನುವ ತಣಿಸುವಂತಾಗಬೇಕು, ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳ ನಾನಾಗಬೇಕು, ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥ ನಾನಾಗಿ ಧನ್ಯಳಾಗಬೇಕು.
ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು. ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು. ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು. ಈ ಪದ್ಯ ಭಾಗದಲ್ಲಿ ಕವಯಿತ್ರಿ ಜೀವನದ ಪ್ರತಿಯೊಂದು ಮಜಲುಗಳನ್ನು ಕೂಡ ತನ್ನ ಆಸೆಯ ಮುಖಾಂತರವಾಗಿ ತೋರಿಸಿಕೊಟ್ಟಿದ್ದಾರೆ. ನಾನು ಆಗ್ಲೇ ಹೇಳ್ದೆ ನಿಮಗೆ, ಈ ಕವಯಿತ್ರಿ ದಲಿತ ಸಾಹಿತ್ಯ ಅಥವಾ ಬಂಡಾಯದ ಶ್ರೇಷ್ಠ ಕವಯಿತ್ರಿಯಾಗಿ, ಪ್ರಸಿದ್ಧ ಕವಯಿತ್ರಿಯಾಗಿ ನಿಲ್ತಾರೆ. ಏನಿದು ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ ಅಂತ ಹೇಳಿ ನೀವು ಕೇಳಬಹುದು. ದಲಿತ ಸಾಹಿತ್ಯ ಅನ್ನುವಂಥದ್ದು ನಮ್ಮ ಆಧುನಿಕ Kannada ಸಾಹಿತ್ಯ ಪ್ರಕಾರದಲ್ಲಿ ಬರುವಂತಹ ಒಂದು ಭಾಗ, ಪ್ರಕಾರ. ದಲಿತರೇ ಬರೆದಿರುವಂತಹ ಕೃತಿಗಳನ್ನ ನಾವು ದಲಿತ ಹೇಳಿ ಕರಿತೀವಿ. ಆದರೆ ನಾನು ಇಲ್ಲಿ ಕೇವಲ ದಲಿತರದೇ ಅಲ್ಲ, ದಲಿತರು ಅಂತ ಹೇಳಿದ್ರೆ ಕೆಳವರ್ಗದ ಜನರು, ಕೆಳಜಾತಿಯ ಜನರು ಅಂತ ಹೇಳೋದಿಕ್ಕೆ ಇಲ್ಲಿ ಸರಿ ಬರುವುದಿಲ್ಲ. ಕೆಳವರ್ಗದ ಜನರು, ನಾವು ಕಳೆದ ತರಗತಿಯಲ್ಲಿ ನಾನು ಹೇಳಿದ್ದೆ ಮರಳಿ ಮನೆಗೆ ಪದ್ಯವನ್ನ ಹೇಳ್ಬೇಕಾದ್ರೆ, ಶೋಷಿತ ವರ್ಗದ ಜನರು, ಸಮಾಜದಲ್ಲಿ ತೊಂದರೆಗೆ ಶೋಷಣೆಗೆ ಒಳಗಾದಂತಹ ವರ್ಗದ ಜನರು ಬರೆದಂತಹ ಕೃತಿಗಳನ್ನು ನಾವು ದಲಿತ ಸಾಹಿತ್ಯ ಕೃತಿಗಳು, ದಲಿತ ಸಾಹಿತ್ಯ ಪ್ರಕಾರ ಅಂತ ಕರಿತೀವಿ. ಇಲ್ಲಿ Indumathi Lamaani ಕೂಡ ಒಬ್ಬ ದಲಿತ ಕವಿಯತ್ರಿಯಾಗಿ ತನ್ನ ಸಮಾಜದಲ್ಲಿ ಹೇಗೆ ಶೋಷಿತರಾಗಿ ಜೀವನವನ್ನ ಮಾಡಿದ್ರು, ಆ ಶೋಷಣೆಯಲ್ಲೂ ಕೂಡ ತಾನು ಬದುಕಿದ್ರೂ ಕೂಡ, ತಾನು ಬೆಳೆದ್ರೂ ಕೂಡ ಆ ಸಮಾಜದಲ್ಲಿ ಸಮಾಜಮುಖಿಯಾಗಿ ನಾನು ಹೇಗೆ ಬದುಕಬೇಕು, ನನ್ನ ಆಸೆ ಏನಾಗಿರಬೇಕು ಅನ್ನುವಂಥದ್ದು ಈ ಪ್ರಸ್ತುತ ಪದ್ಯ ಭಾಗದಲ್ಲಿ ನಾವು ಕಾಣಬಹುದು. ಎಲ್ಲರಿಗೂ ಒಂದೊಂದು ಆಸೆ ಇದೆ. ನಾನು ಹಾಗಾಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಬದುಕಬೇಕು, ಹಣ ಮಾಡಬೇಕು, ಸಂಪತ್ತನ್ನು ಗಳಿಸ್ಬೇಕು, ಎಲ್ಲರಿಂದ ಒಳ್ಳೆಯ ಹೆಸರನ್ನ ಪಡಿಬೇಕು. ಅದೇ ರೀತಿಯಾಗಿ Indumathi Lamaani ಕೂಡ ಇಲ್ಲಿ ತನ್ನ ಆಸೆ, ತನ್ನ ಜೀವನದ ಆಸೆ, ಸಾಯುವವರೆಗೂ ನನ್ನ ಆಸೆ ಏನಾಗಿರಬೇಕು ಅನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಕಂಡುಬರುವಂತಹ ಪದ್ಯವನ್ನು ನೋಡಿದ್ರೆ ಸಂಪೂರ್ಣವಾಗಿ ಇದು ಪರರಿಗೋಸ್ಕರವಾಗಿ ಬದುಕುವಂತಹ ಜೀವನವಾಗಿ ಕಂಡುಬರುತ್ತೆ. ಗೆಲ್ಲಬೇಕು, ಬೀಸಲು ಬರುವ ಬಲೆಯಿಂದ ಪಾರಾಗಬೇಕು.
ಗೆಲ್ಬೇಕು. ಯಾವುದನ್ನ ಆಕೆ ಗೆಲ್ಬೇಕು? ನಮ್ಮ ಕವಯಿತ್ರಿ Indumathi Lamaani ಯಾವುದನ್ನ ಗೆಲ್ಬೇಕು ಅಂತ ಹೇಳ್ತಾ ಇದ್ದಾರೆ? ಬೀಸಲು ಬರುವ ಬಲೆಯಿಂದ. ನಮ್ಮನ್ನ ಹಿಡಿದಿಟ್ಟುಕೊಳ್ಳುವಂತೆ ಬಲೆಯನ್ನ ಬೀಸ್ತೀವಿ. ಬಲೆಯನ್ನ ಬೀಸಿದಾಗ ಏನಾಗುತ್ತೆ? ಮೀನಾಗ್ಲಿ ಯಾವ್ದಾದ್ರೂ ವಸ್ತುವಾಗ್ಲಿ ಬೇಟೆಯಾಗ್ಲಿ ಬಲೆಯನ್ನ ಹಾಕಿದಾಗ ಅಲ್ಲಿ ಪ್ರಾಣಿ ಆಗ್ಬೋದು, ಮೀನಾಗ್ಬೋದು, ಏನಾಗುತ್ತೆ? ಸಿಕ್ಕಾಕೊಳ್ಳುತ್ತೆ, ಸಿಲುಕಿಕೊಳ್ಳುತ್ತೆ. ಕಷ್ಟವಾಗಿರ್ಬೋದು, ತೊಂದರೆ ಆಗಿರ್ಬೋದು, ನೋವಾಗಿರ್ಬೋದು, ಬಡತನ ಆಗಿರ್ಬೋದು, ದುಃಖವಾಗಿರ್ಬೋದು, ಶೋಷಣೆಯಾಗಿರ್ಬೋದು. ಅಂತಹ ಬೀಸಲು ಬರುವಂತಹ ನಾವೇನಾಗ್ಬೇಕು? ಪಾರಾಗ್ಬೇಕು, ಪಾರಾಗಿ ಗೆಲ್ಬೇಕು. ಕಷ್ಟ ಬಂದಿದೆ ಅಂತ ಹೇಳಿ ಕಷ್ಟವನ್ನೇ ನಾವು ನೆನೆಸ್ಕೊಂಡು ಅಯ್ಯೋ ನನಗೆ ಕಷ್ಟ ಬಂದಿದೆ, ನನ್ನ ಕೈಲಿ ಆಗೋದೇ ಇಲ್ಲ ಅನ್ನುವಂತಹ ಭಾವನೆಯಿಂದ ನಾವು ಇರದೆ ಅದರಿಂದ ನಾವು ಮೇಲೇಳುವಂತಹ ಪ್ರಯತ್ನ ಮಾಡಿ ಗೆಲ್ಬೇಕು, ಸಾಧಿಸಿ ತೋರಿಸ್ಬೇಕು. 8ನೇ ತರಗತಿಯಲ್ಲಿ ನಾವು ಓದಿದ್ವಿ, ಮಗ್ಗದ ಸಾಹೇಬ ಕರೀಂ ಸಾಹೇಬ್ರು ಹೇಗೆ ತನ್ನಲ್ಲಿದ್ದಂತಹ ಇಂಟ್ರೆಸ್ಟ್ ಅನ್ನ, ಆಸಕ್ತಿಯನ್ನ ಮಗ್ಗದ ಮೇಲೆ ಒಂದು ಹೊಸ ಪರಿವರ್ತನೆಯನ್ನ ಮಾಡಿ ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದ್ನೋ, ಕಷ್ಟದಿಂದ ಶ್ರಮಪಟ್ಟು ಜೀವನವನ್ನ ಮಾಡಿದ್ನೋ, ಬೆಳೆದ್ನೋ, ಆ ರೀತಿಯಾಗಿ ನಾವು ಬರುವಂತಹ ಕಷ್ಟ ಸಂಕಷ್ಟಗಳು, ತೊಂದರೆಗಳು, ನೋವುಗಳನ್ನೆಲ್ಲವನ್ನು ಕೂಡ ಗೆಲ್ಬೇಕು, ಪಾರಾಗ್ಬೇಕು, ತಪ್ಪಿಸ್ಕೊಳ್ಬೇಕು ನಾವು. ಅದರಿಂದ ಕಷ್ಟ ಬಂದಿದೆ, ದೇವರೇ ಯಾಕಪ್ಪ ಕಷ್ಟ ಕೊಟ್ಟೆ ನನಗೆ, ಯಾಕಪ್ಪ ತೊಂದರೆ ಕೊಟ್ಟೆ, ನಿನಗೆ ಮನುಷ್ಯತ್ವನೇ ಇಲ್ವಾ, ನಿನಗೆ ಕಣ್ಣಿಲ್ವಾ, ನಾನು ಈ ರೀತಿ ಬದುಕಬೇಕು ಅಂತ ಆಸೆ ಹೊತ್ತಿದ್ದೆ. ಇದು ನಮ್ಮ ಅಳಲು ದೇವರ ಹತ್ರ ಹೋದಾಗ. ಆದ್ರೆ ಅದೇ ದೇವರ ಹತ್ರ ಹೋದಾಗ ನಾವು ಕೇಳೋದಿಲ್ಲ, ದೇವರೇ ಕಷ್ಟವನ್ನ ಕೊಡ್ತಾ ಇದೀಯಾ, ಹೌದು, ಈ ಕಷ್ಟ ನನಗೆ ಬಲಿಷ್ಠನನ್ನಾಗಿ ಮಾಡುವಂತಹ ಶಕ್ತಿಯನ್ನ ಕೊಡ್ಬೇಕು, ಕಷ್ಟವನ್ನ ಕೊಡು ನೀನು, ಹಾಗೆಯೇ ಆ ಕಷ್ಟವನ್ನ ತೀರಿಸಿಕೊಳ್ಳುವಂತಹ ಶಕ್ತಿಯನ್ನ ದಯಪಾಲಿಸು, ನಾನು ಮೇಲೆ ಬರುವಂತೆ ಮಾಡು ಅನ್ನುವಂತಹ ಮಾತನ್ನ ನಾವು ಹೇಳೋದಿಲ್ಲ. ಸಂಕಟ ಬಂದಾಗ ವೆಂಕಟರಮಣ, ಆ ಗಾದೆಯು ಕೂಡ ಇಲ್ಲಿಗೆ ನೆನಪಾಗುತ್ತೆ. ಕಷ್ಟವನ್ನ ನಾವು ಜಯಿಸ್ಬೇಕು, ಕಷ್ಟ ಬಂದಿದೆ ಅಂತ ಕುಗ್ಗೋದಲ್ಲ, ಕಷ್ಟವನ್ನ ಜಯಿಸುವಂತೆ ಗೆದ್ದು ಹಿಗ್ಗಬೇಕು ಅನ್ನುವಂಥದ್ದು ಇಲ್ಲಿಯ ಅರ್ಥವಾಗುತ್ತೆ. ತನ್ನನ್ನೇ ಸುಟ್ಟು ಬೆಳಕು ನೀಡುವ ಬತ್ತಿ ನಾನಾಗಬೇಕು. ಕ್ಯಾಂಡಲ್, ದೀಪ, ಬತ್ತಿ, ಇದು ಸಮಾಜಕ್ಕೆ ಒಂದು ವಿಷಯವನ್ನ ರವಾನೆ ಮಾಡುತ್ತೆ. ಬತ್ತಿ ತನ್ನನ್ನ ತಾನು ಏನ್ ಮಾಡುತ್ತೆ, ಮೈಯನ್ನ ಸುಟ್ಕೊಂಡು ಪರರಿಗೆ ಬೆಳಕಾಗಿರುತ್ತೆ. ಸ್ಯಾಕ್ರಿಫೈಸ್.
ತ್ಯಾಗ ಮಾಡುತ್ತೆ. ಆ ರೀತಿ ಬತ್ತಿ ಹೇಗೆ ಕತ್ತಲೆಯನ್ನ ದೂರ ಮಾಡುತ್ತೋ, ಅಂಧಕಾರವನ್ನ ದೂರ ಮಾಡುತ್ತೋ, ಆ ರೀತಿ ನಾನೂ ಕೂಡ ಪರರ ಹಾದಿಗೆ, ಸಮಾಜಕ್ಕೆ ಬೆಳಕಾಗಿ ನಿಲ್ಬೇಕು. ನನ್ನನ್ನೇ ನಾನು ತ್ಯಾಗ ಮಾಡಿದ್ರೂ ಪರವಾಗಿಲ್ಲ, ಬೇರೆಯವರಿಗೆ ಬೆಳಕಾಗಬೇಕು ಅಂತ ಹೇಳಿ ನಮ್ಮ ಕವಿಯತ್ರಿ Indumathi Lamaani ಈ ಮೂಲಕ ತಿಳಿಸ್ತಾ ಇದ್ದಾರೆ. ಗಮನಿಸಬಹುದು, ಹಲವಾರು ಜನರು ನಮ್ಮ ಸಮಾಜಕ್ಕೆ ಬೆಳಕಾಗಿ ನಿಂತಿದ್ದಾರೆ, ಮಾದರಿಯಾಗಿ ನಿಂತಿದ್ದಾರೆ. ನಮ್ಮ ಸಮಾಜಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ನಿಂತಿದ್ದಾರೆ. ಕೊಡುವ ಹಸ್ತ ಸಹಾಯದ ಹಸ್ತವಾಗಿ ನಿಂತಿದ್ದಾರೆ. ಆ ರೀತಿ ನಾನೂ ಆಗ್ಬೇಕು. ತ್ಯಾಗ ಮನೋಭಾವನೆಯಿಂದ ಬೇರೆಯವರ ಜೀವನದಲ್ಲಿ ಸಂತಸವನ್ನ, ಬೆಳಕನ್ನ ನೀಡಬೇಕು ಅನ್ನುವಂತಹ ಆಸೆಯನ್ನ ಕವಿಯತ್ರಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮಣ್ಣಲ್ಲಿ ಮಣ್ಣಾಗಿ, ಮಣ್ಣ ಮೇಲೊಂದು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು. ನಾನು ಮಣ್ಣಲ್ಲಿ ಮಣ್ಣಾಗಿ, ಮಣ್ಣ ಮೇಲೊಂದು ಮರವಾಗಿ ಯಾರಿಗೆ ನೆರಳಾಗಬೇಕು? ಪುಣ್ಯವಂತರಿಗೆ. ಯಾರು ಆಸರೆಯನ್ನ ಬೇಡಿ ಬರ್ತಾರೋ, ತೊಂದರೆಯಿಂದ ನರಳ್ತಾ ಇದ್ದಾರೋ, ಸಹಾಯ ಹಸ್ತವನ್ನ ಬೇಡ್ತಾ ಇದ್ದಾರೋ ಅಂಥವರಿಗೆ, ಅಂತಹ ಪುಣ್ಯವಂತರಿಗೆ ನಾನು ಒಂದು ದೊಡ್ಡ ಮರವಾಗಿ ನೆರಳನ್ನ ನೀಡಬೇಕು. 6ನೇ ತರಗತಿಯಲ್ಲಿ ನೀವು ಓದಿರಬಹುದು ಮೂಡಲ ಮನೆ ಎನ್ನುವಂಥದ್ದು. ಹೇಗೆ ದೊಡ್ಡ ಆಲದ ಮರ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ, ಸಕಲ ಜೀವರಾಶಿಗಳಿಗೆ ನೆರಳನ್ನ ಇತ್ತು ತಾನು ಬೃಹತ್ತಾಗಿ ಬೆಳೆಯುತ್ತೋ, ಆ ರೀತಿಯಾಗಿ ನಾವು ಕೂಡ ಬೆಳಿಬೇಕು, ನಾನೂ ಕೂಡ ಆ ರೀತಿ ಆಗ್ಬೇಕು ಅನ್ನುವಂಥದ್ದನ್ನ Indumathi Lamaani ಈ ಪದ್ಯ ಭಾಗದಲ್ಲಿ, ಈ ಸಾಲುಗಳಲ್ಲಿ ತಿಳಿಸ್ತಾ ಇದ್ದಾರೆ. ಮಣ್ಣಲ್ಲಿ ಮಣ್ಣಾಗ್ಬೇಕು, ಮಣ್ಣ ಮೇಲೊಂದು ಮರವಾಗ್ಬೇಕು, ಆ ಮರದಿಂದ ನಾನು ಪುಣ್ಯವಂತರಿಗೆ ನೆರಳಾಗ್ಬೇಕು. ನಾವೆಲ್ಲ ಇವಾಗ ಏನ್ ಮಾಡ್ತಾ ಇದೀವಿ? ಮರಗಳನ್ನೆಲ್ಲವನ್ನ ಕಟ್ ಮಾಡ್ತಾ ಇದೀವಿ. ಆದ್ರೆ ಬಿಸಿಲಿನಲ್ಲಿ ನಿಂತಾಗ ಮರಗಳನ್ನ ಹುಡುಕ್ತೀವಿ. ಎಂತ ವಿಪರ್ಯಾಸ ನೋಡಿ. ಬಿಸಿಲು ಬಂದಾಗ ನೆರಳನ್ನ ಹುಡುಕ್ತೀವಿ, ಆದ್ರೆ ಆ ನೆರಳನ್ನ ಕೊಡುವಂತಹ ಮರಗಳನ್ನೇ ನಾವು ಕತ್ತರಿಸಿ ಬಿಸಾಕ್ತಿದ್ದೀವಿ. ಒಂದು ಭಾಗವೂ ಕೂಡ ನಮಗೆ ಒಂದೊಂದು ಹೊಸ ಸಂದೇಶವನ್ನ, ಹೊಸ ವಿಷಯವನ್ನ ತಿಳಿಸ್ಕೊಡುತ್ತೆ. ಅದಕ್ಕೆ ನಮ್ಮ ಭಾರತದ ಪೂರ್ವಜರು ಪ್ರಕೃತಿಯ ಆರಾಧಕರಾಗಿದ್ರು.
ಹರಪ್ಪನ್ ನಾಗರಿಕತೆಯನ್ನ ಕಳ್ಕೊಂಡು ಹೋದ್ರೆ ಪಶುಪತಿ, ಪ್ರಕೃತಿಯ ಆರಾಧಕನಾಗಿ ಜೀವನವನ್ನ ಮಾಡ್ತಾ ಇದ್ರು ನಾವು. ಮರವೂ ಕೂಡ ಸ್ಯಾಕ್ರಿಫೈಸ್ ಮಾಡುತ್ತೆ. ತನ್ನನ್ನ ತಾನು ತಗ್ಗಿಸಿಕೊಂಡು ಇಡೀ ಆಸರೆಯಾಗಿ ಬೇಡುವಂತಹ ಪ್ರತಿಯೊಂದು ಜೀವರಾಶಿಗೂ ನೆರಳನ್ನ, ಆಹಾರವನ್ನ, ರಕ್ಷಣೆಯನ್ನ ಕೊಡುತ್ತೆ. ಮುಂದಿನ ಸಾಲುಗಳು: ಬತ್ತದ ಒರತೆ ಸದಾ ಚಿಮ್ಮುತ್ತಲಿರುವ ಚಿಲುಮೆ ನಾನಾಗಿ ದಾಹಗೊಂಡವರ ತನುವ ತಣಿಸುವಂತಾಗಬೇಕು. ಬತ್ತದ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಖಾಲಿಯಾಗದಂತಹ ಚಿಲುಮೆಯಾಗಿ, ಜಲವಾಗಿ ಸದಾ ಚಿಮ್ಮುತ್ತ ಪ್ರತಿಯೊಬ್ಬರಿಗೂ ಕೈಗೆಟುಕುವಂತೆ ನಾನಾಗಿ ದಾಹಗೊಂಡವರ ತನುವ ತಣಿಸುವಂತಾಗಬೇಕು. ದಾಹಗೊಂಡವರ, ಯಾರಿಗೆ ಬಾಯಾರಿಕೆಯಾಗಿದೆಯೋ, ತೊಂದರೆಯಲ್ಲಿ ಸಿಲುಕಿದಾರೋ ಅವರ ದೇಹಕ್ಕೆ ತಣಿಸುವಂತಹ ನೀರಾಗಿ, ಜಲವಾಗಿ ನಾನು ಬದುಕಬೇಕು. ಜಲ ಅನ್ನುವಂಥದ್ದು, ನೀರು ಅನ್ನುವಂಥದ್ದು ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ನಾವು ಕಾಣ್ಬೋದು. ಆ ರೀತಿ ನಾನು ಕೂಡ ಬತ್ತದ ಒರತೆ, ಚಿಲುಮೆ, ಜಲ, ಯಾವತ್ತೂ ಕೂಡ ಖಾಲಿಯಾಗದಂತಹ ಒರತೆಯಾಗಿ ಸದಾ ಚಿಮ್ಮುತ್ತಲಿರುವಂತಹ ಚಿಲುಮೆ, ಫೌಂಟೇನ್ ಆಗಿ ನಾನಾಗಿ ಕೇವಲ ದಾಹಗೊಂಡವರಿಗೆ ಅಲ್ಲ, ಮನಸ್ಸನ್ನೂ ತಣಿಸುವಂತಿರಬೇಕು. ಮಳೆಗಾಲದ ಸೀಸನ್ ನಲ್ಲಿ ನಾವೇನ್ ಮಾಡ್ತೀವಿ? ಪ್ರಕೃತಿಯ ಆರಾಧಕರಾಗ್ತೀವಿ, ಸೌಂದರ್ಯವನ್ನು ಸವಿಯೋದಿಕ್ಕೆ ಹೋಗ್ತೀವಿ, ಎಲ್ಲೆಲ್ಲಿ ಜಲಪಾತಗಳು ಧುಮ್ಮಿಕ್ಕಿ ಹರಿತಾ ಇದಾವೋ ಅನ್ನೋದನ್ನ ನೋಡೋದಿಕ್ಕೆ ಹೋಗ್ತೀವಿ, ಹುಡುಕ್ತೀವಿ, ಯಾವ ಪ್ಲೇಸ್ ಟೂರಿಸ್ಟ್ ಪ್ಲೇಸ್ ಚೆನ್ನಾಗಿದೆ ಈ ಮಳೆಗಾಲದಲ್ಲಿ ನೋಡೋದಿಕ್ಕೆ ಅಂತ ಹುಡುಕ್ತೀವಿ. ತನುವನ್ನ ತಣಿಸ್ತೀವಿ, ಮನಸ್ಸನ್ನ ಆಹ್ಲಾದಗೊಳಿಸ್ಕೋತೀವಿ, ಸೆಲ್ಫಿ ತಗೋತೀವಿ, ಫೋಟೋ ತಗೋತೀವಿ. ನಾವು ಇಲ್ಲಿ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ, ನೀರೆಷ್ಟು ಜೋರಾಗಿ ಧಾರಾಕಾರವಾಗಿ ಹರಿತಾ ಇತ್ತು, ಭಯ ಆಗ್ತಾ ಇತ್ತು, ನೋಡೋದಕ್ಕೂ ಖುಷಿ ಅನ್ಸ್ತಾ ಇತ್ತು. ಆ ರೀತಿ ಮನುಷ್ಯನ ಮನಸ್ಸಿಗೆ ಹಾಗೆಯೇ ದೇಹಕ್ಕೆ ತಂಪನ್ನ ನೀಡುವಂತಹ ನೀರಾಗಿ, ಚಿಲುಮೆಯಾಗಿ ನಾನು ಬದುಕಬೇಕು, ಸಾರ್ಥಕತೆಯನ್ನ ಪಡಿಬೇಕು ಅಂತ ಹೇಳಿ ಕವಯಿತ್ರಿ ಈ ಸಾಲುಗಳಲ್ಲಿ ತಿಳಿಸ್ತಾರೆ. ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳ ನಾನಾಗಬೇಕು. ಅಳುವ ಕಂದನ ನಗಿಸಲು ಮಗು ಅಳ್ತಾ ಇದ್ರೆ ತಾಯಿ ಆ ಮಗುವನ್ನ ಸಮಾಧಾನ ಮಾಡುವಂತಹ ರೀತಿಯೇ ಒಂದು ಸೊಗಸು ನೋಡೋದಿಕ್ಕೆ ಅಬ್ಸರ್ವ್ ಮಾಡಿದ್ರೆ. ಅಪ್ಪನಿಗೆ ಅಷ್ಟು ಬರೋದಿಲ್ಲ. ಮಗು ಅಳ್ತಾ ಇದ್ರೆ ಐ ಮುಚ್ಚು ಬಾಯ್, ಮುಚ್ಚು ಮುಚ್ಚು ಮುಚ್ಚು, ಅಪ್ಪನ ಮಾತೇ ಇಷ್ಟು. ಆದರೆ ಅಮ್ಮನ ಬಾಯಲ್ಲಿ ಬರುವಂತಹ ಜೋಗುಳ ಹಾಡು ಗೊತ್ತಿಲ್ಲ ಅಂತ ಹೇಳಿದ್ರು ಯಾವುದೋ ಒಂದು ರಾಗ, ಜೋಲಾಲಿ ಮುದ್ದು ಕಂದ ಮಲ್ಗಪ್ಪ ಅಳಬೇಡ ನೋಡಲ್ಲಿ ಹೀಗೆ ಅಂತ ರಾಗದಲ್ಲಿ ಏನಾದ್ರೂ ಮಾತನ್ನ ಹಾಡಿ ಅಳುವಂತಹ ಮಗುವನ್ನ ನಗಿಸುವಂತಹ ತಾಯಿಯ ಹೃದಯ ನಂದಾಗ್ಬೇಕು. ಆ ತಾಯಿಯ ಮಧುರ ಕಂಠ ಧ್ವನಿ, ಜೋಗುಳದ ಧ್ವನಿ ನಾನಾಗ್ಬೇಕು. ಇಲ್ಲಿ ಇನ್ನೊಂದು ಅರ್ಥವನ್ನು ಕೂಡ ನಾವು ಗಮನಿಸಬಹುದು. ಅಳುವ ಕಂದ ಅಂತ ಹೇಳಿದ್ರೆ ತುಂಬಾ ದುಃಖದಲ್ಲಿರುವಂತಹ ಪ್ರತಿಯೊಂದು ಜೀವಿಗಳಿಗೂ ಕೂಡ ನಾನು ತಾಯಿಯ ಪ್ರತಿರೂಪ ಆಗ್ಬೇಕು. ನನ್ನಿಂದ ಆ ಮಗುವಿನ ನೋವಿನ ತೊಂದರೆಗಳನ್ನ ನಾಶಪಡಿಸುವಂತಹ ವ್ಯಕ್ತಿಯಾಗಿ, ತಾಯಿಯ ರೂಪವಾಗಿ ನಾನು ಬದುಕಬೇಕು ಅನ್ನುವಂತಹ ವಿಚಾರವನ್ನ ತಾಯಿ ಇಲ್ಲಿ Indumathi Lamaani ಇಲ್ಲಿ ತಿಳಿಸ್ತಾ ಇದ್ದಾರೆ ಅಂತ ನೋಡಬಹುದು. ಅಷ್ಟೇ ಅಲ್ಲ, ಮುಂದೆ ಹೋಗ್ತಾ ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಹ ಗ್ರಂಥ ನಾನಾಗಿ ಧನ್ಯಳಾಗಬೇಕು. ಮಾನವನ ಅಜ್ಞಾನತೆ, ಜ್ಞಾನ ಅಜ್ಞಾನ, ಮನುಷ್ಯನಲ್ಲಿರುವಂತಹ ಅಜ್ಞಾನದ ಅಂಧಕಾರವನ್ನು ತೊಲಗಿಸಲು ವಾಗ್ದೇವಿಯ ಸರಸ್ವತಿಯ ಕೈಯಲ್ಲಿರುವಂತಹ ಗ್ರಂಥ ನಾನಾಗಬೇಕು. ಸರಸ್ವತಿಯ ಕೈಯಲ್ಲಿ ಒಂದು ಗ್ರಂಥ ಇದೆ, ಅಂದ್ರೆ ಜ್ಞಾನವನ್ನ ತುಂಬಿರುವಂತಹ ಗ್ರಂಥ, ಪುಸ್ತಕ. ಒಂದು ವಿಷಯ ಇದೆ, ಪುಸ್ತಕ ಮತ್ತೆ ಮೊಬೈಲ್ ಎರಡು ಕೂಡ ಚರ್ಚೆಗೆ ಕೂತ್ಕೋತವೆ. ನೋಡು, ಮೊಬೈಲ್ ಹೇಳುತ್ತಂತೆ, ನೋಡಪ್ಪ, ನನ್ನನ್ನ ವ್ಯಕ್ತಿಗಳು ಮನುಷ್ಯರು ತಲೆ ತಗ್ಗಿಸಿಕೊಂಡು ನನ್ನನ್ನ ನೋಡ್ತಾ ಇದ್ರೆ ಲೈಫಲ್ಲಿ ನಾನು ಅವರನ್ನ ತಲೆ ಎತ್ತದಂತೆ ಮಾಡ್ತೀನಿ, ಇದು ನನ್ನ ಗರಿಮೆ ಹೆಮ್ಮೆ ಅಂತ ಹೇಳಿ ಮೊಬೈಲ್ ಹೇಳುತ್ತಂತೆ. ಆಗ ಪುಸ್ತಕ ಹೇಳುತ್ತಂತೆ, ನೀನು ಮನುಷ್ಯರನ್ನ ತಲೆ ಎತ್ತದಂತೆ ಮಾಡ್ತೀಯ, ನಾಶ ಮಾಡ್ತೀಯ, ಆದ್ರೆ ನನ್ನನ್ನ ತಲೆ ಬಗ್ಗಿಸಿ ಓದುವಂತಹ ಪ್ರತಿಯೊಬ್ಬರನ್ನು ತಲೆ ಎತ್ತಿ ನಿಲ್ಲುವಂತೆ ನಾನು ಮಾಡ್ತೀನಿ. ಆ ಶಕ್ತಿ ನನ್ನ ಪುಸ್ತಕ ಗ್ರಂಥಗಳಲ್ಲಿದೆ. ಅದಕ್ಕೆ ಮಹನೀಯರೆಲ್ಲರೂ ಕೂಡ ಪುಸ್ತಕದಿಂದ ಓದಿನ ಮುಖಾಂತರವೇ ಜೀವನವನ್ನ ಏನ್ ಮಾಡ್ಕೊಂಡಿದ್ದಾರೆ, ಬೆಳೆಸ್ಕೊಂಡು ಹೋಗಿದ್ದಾರೆ. ಕದಿಯಲಾರದಂತಹ ಸಂಪತ್ತು, ಯಾರೂ ಕಿತ್ತುಕೊಳ್ಳಲಾರದಂತಹ ಮಹಾ ಸಂಪತ್ತು, ಟ್ರೆಷರಿ ಅಂತ ಹೇಳಿದ್ರೆ ನಮ್ಮ ಜ್ಞಾನ, ನಾವು ಓದಿರುವಂತಹ ಜ್ಞಾನ, ತಿಳುವಳಿಕೆ.
ಆ ಜ್ಞಾನ ತಿಳುವಳಿಕೆಯ ಗ್ರಂಥ ನಾನಾಗಿ, ಪುಸ್ತಕವಾಗಿ ಮನುಷ್ಯನ ಅಜ್ಞಾನತೆಯನ್ನು ತೊಲಗಿಸೋದಿಕ್ಕೆ ನಾನು ಸಹಕಾರಿಯಾಗಬೇಕು, ನಾನು ಧನ್ಯಳಾಗಬೇಕು, ಥ್ಯಾಂಕ್ಫುಲ್ ಆಗಬೇಕು. ಆಗ ನನ್ನ ಋಣ ತೀರಿಸುವಂತಾಗುತ್ತೆ ವಾಗ್ದೇವಿಗೆ, ಸರಸ್ವತಿಗೆ. ನನ್ನ ಜ್ಞಾನ ಸಂಪತ್ತನ್ನ ಬೇರೆಯವರಿಗೂ ಕೂಡ ಹಂಚುವಂತೆ ನಾನು ಬದುಕಬೇಕು ಅನ್ನೋದನ್ನ ಇಲ್ಲಿ ಕವಿಯತ್ರಿ ತಿಳಿಸ್ತಾ ಇದ್ದಾರೆ. ಪುಸ್ತಕದ ಮಹತ್ವ, ಗ್ರಂಥದ ಮಹತ್ವ, ದೇಶ ಸುತ್ತು ಕೋಶ ಓದು ಅನ್ನುವಂತಹ ಗಾದೆ ಮಾತು. ಓದು ಎಷ್ಟು ಅವಶ್ಯಕ. ಮನೆಯಲ್ಲಿ ಪ್ರತಿದಿನ ಓದು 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 ಅಂತ ಹೇಳ್ತಾರೆ ಸರ್, ನೀವು ಕೂಡ ಓದು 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 ಅಂತಾನೆ ಹೇಳ್ತೀರಾ ಸರ್. ಓದ್ಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಸರ್? ಓದ್ದೇನೆ ತುಂಬಾ ಜನರು ಮೇಲೆ ಬಂದಿದ್ದಾರೆ ಸರ್. ಅವರೂ ಕೂಡ ಹೇಳುವಂತಹ ಮಾತು, ಮೇಲೆ ಎಷ್ಟೇ ಬಂದಿದ್ರು ಕೂಡ ಅವರಲ್ಲೂ ಕೂಡ ಹೇಳ್ತಾರೆ, ನಾನು ಓದಬೇಕಾಗಿತ್ತು, ನಾನು ತಪ್ಪು ಕೆಲಸ ಮಾಡಿದೆ, ನೀವು ಆ ಕೆಲಸ ಮಾಡಬೇಡಿ, ಓದಿ ಅಂತ ಹೇಳಿ ಓದದೆಯೇ ಮೇಲೆ ಬಂದಿರುವಂತಹ ವ್ಯಕ್ತಿಗಳು ಕೂಡ ಹೇಳ್ತಾರೆ. ಓದಿನ ಮಹತ್ವ ಅಂತದ್ದು. ಯಾಕೆ ಎಲ್ಲರೂ ಓದಬೇಕು? ನಾವು ತಲೆ ಎತ್ತಿ ನಿಲ್ಲುವಂತೆ ಬಾಳಬೇಕು, ಅದಕ್ಕೋಸ್ಕರ ನಾವು ಓದಬೇಕು. ಅಷ್ಟು ಮಹತ್ವ ಗ್ರಂಥಗಳಿಗಿದೆ, ಓದಿಗಿದೆ. ಮುಸ್ಸಂಜೆ ಹೊಸ್ತಿಲಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು ನಾನಾಗಬೇಕು. ಇಲ್ಲಿ ಸಂಜೆಯ ಸಂದರ್ಭ ಅಂತನೂ ಕೂಡ ಆಗುತ್ತೆ, ಕಷ್ಟದ ಸಂದರ್ಭದಲ್ಲಿರುವಂತಹ ವ್ಯಕ್ತಿಗಳು ಅಂತನೂ ಕೂಡ ಆಗುತ್ತೆ. ದಿಕ್ಕೇ ತೋಚ್ತಾ ಇಲ್ಲ, ಏನ್ ಮಾಡ್ಬೇಕು ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ನರಳಾಡ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ, ವ್ಯಥೆ ಪಡ್ತಾ ಇದ್ದಾರೆ, ನೋವನ್ನ ಅನುಭವಿಸ್ತಾ ಇದ್ದಾರೆ. ಯಾರು? ದೀನರು, ಬಡವರು, ಕಷ್ಟದಲ್ಲಿರುವಂಥವರು, ವಯಸ್ಸಾದಂಥವರು. ಮಕ್ಕಳನ್ನ ಓದಿಸಿ ದೊಡ್ಡವರನ್ನ ಮಾಡಿ ಶ್ರೀಮಂತರನ್ನಾಗಿ ಮಾಡಿ ಬೆಳೆಸಿದಂತಹ ತಂದೆ ತಾಯಿಗಳನ್ನ ಎಷ್ಟೋ ಜನ ಅಪ್ಪಂದಿರು ಅಮ್ಮಂದಿರು ಅನಾಥಾಶ್ರಮಕ್ಕೆ ದಬ್ತಾ ಇದ್ದಾರೆ. ನೋಡ್ಕೊಳಕ್ಕಾಗದೆ ಅವರನ್ನ ಬೀದಿಗೆ ಬಿಡ್ತಾ ಇದ್ದಾರೆ. ತಂದೆ ತಾಯಿ ಯಾವತ್ತೂ ಕೂಡ ಮಕ್ಕಳನ್ನ ಶಾಪ ಹಾಕೋದಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಲಿ, ಚೆನ್ನಾಗಿ ಬದುಕ್ಲಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಂತಹ ಜನರು, ಅನಾಥರು, ಮನೆಯಿಂದ ದಬ್ಬಿಸಿ ಆಚೆಗೆ ತಳ್ಳಿಸಿಕೊಂಡಂಥವರು, ಅವರಿಗೆ ಊರುಗೋಲಾಗಿ, ಊರುಗೋಲು ಸ್ಟಿಕ್ ಆಧಾರವಾಗಿ, ಸಪೋರ್ಟ್ ಆಗಿ ನಾನು ಬದುಕಬೇಕು, ಅವರಿಗೆ ಒಂದು ಆಧಾರ ಸ್ತಂಭವಾಗಿ ಬೆನ್ನೆಲುಬಾಗಿ ನಾನು ನಿಲ್ಬೇಕು, ಅವರ ಕಷ್ಟವನ್ನ ನೋವನ್ನ ನಾನು ಪರಿಹರಿಸುವಂತಹ ವ್ಯಕ್ತಿಯಾಗಬೇಕು ಅಂತ ಹೇಳಿ ಇಲ್ಲಿ ಕವಿಯತ್ರಿ ತಿಳಿಸ್ತಾ ಇದ್ದಾರೆ. ಕೊನೆಯ ಸಾಲುಗಳಲ್ಲಿ ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು. ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ, ನೆಲಕ್ಕೆ ಬಿದ್ದು ಅಂದ್ರೆ ಇಲ್ಲಿ ಅರ್ಥ ಸಾಯುವ ಮುನ್ನ. ಸತ್ತಾಗ ನಾವು ಮನುಷ್ಯರಾಗಿರೋದಿಲ್ಲ, ಶವ ಆಗೋಗಿರ್ತೀವಿ. ಬದುಕಿದ್ದಾಗ ನಮ್ಮನ್ನ ಹೆಸರಿಡಿದು ಕರೀತಾರೆ, ನೀವು ಗಮನಿಸಿರಬಹುದು. ಬದುಕಿದ್ದಾಗ ನಮ್ಮ ಜೀವಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ, ಹೆಸರಿರುತ್ತೆ. ಆದ್ರೆ ಸತ್ತಾದ ನಂತರ ನಮ್ಮ ಹೆಸರನ್ನ ಕರೆಯೋದಿಲ್ಲ, ಅವನ ಡೆಡ್ ಬಾಡಿ ಅಲ್ಲಿದೆ, ಶವ ಅಲ್ಲಿದೆ. ಶವ ವ್ಯರ್ಥ, ವೇಸ್ಟ್, ಯಾವ ಉಪಯೋಗಕ್ಕೂ ಬರೋದಿಲ್ಲ ಅನ್ನುವಂತಹ ಮಾತು ಇಲ್ಲಿ ಅವರು ಹೇಳ್ತಾರೆ. ಬೇರೆಯವರಿಗೆ ನಾವು ಹೊರೆ ಆಗ್ತೀವಿ ಸತ್ತ ಮೇಲೆ. ಬದುಕಿದ್ದಿರೋ ತನಕ, ಬದುಕಿರೋ ತನಕನೂ ಕೂಡ ಸ್ವಾರ್ಥಿಯಾದಂತಹ ಜೀವಿ ಮನುಷ್ಯ, ನಾನು ಯಾರಿಗೂ ಹೊರೆ ಆಗೋದಿಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಸ್ವಾಭಿಮಾನದಿಂದ ಜೀವನವನ್ನ ಮಾಡ್ತಾನೆ, ಬದುಕ್ತಾನೆ. ಕೊನೆಗೆ ಅವನು ಬೇರೆಯವರ ಹೆಗಲಿಗೆ ಹೊರೆ ಆಗ್ತಾನೆ ಸಾಯುವಂತಹ ಸಂದರ್ಭದಲ್ಲಿ. ಇದು ಮನುಷ್ಯನ ಜೀವನ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ, ಬೇರೆಯವರಿಗೆ ಹೊರೆಯಾಗುವ ಮುನ್ನ ಅಂತ್ಯ ನನ್ನದಾಗಬೇಕು. ಅಕಸ್ಮಾತ್ ನಾನು ಬಿದ್ದು ಅಂದ್ರೆ ಕಾಯಿಲೆಯೋ ತೊಂದರೆಯೋ ನೋವೋ ಏನಾದರೂ ಅನುಭವಿಸಿ ಬೆಡ್ ರಿಡನ್ ಆದಗೋ ಅಥವಾ ಹಾಸಿಗೆ ಹಿಡ್ದೋ, ಬೇರೆಯವರಿಗೆ ನಾನು ಹೊರೆ, ಅಯ್ಯೋ ಯಾಕಾದ್ರೂ ಬದುಕಿದಾನೋ ಸತ್ತೋಗ್ಲಿ ಅನ್ನುವಂತಹ ಶಾಪದ ಮಾತುಗಳನ್ನ ಕೇಳಿಸಿಕೊಳ್ಳೋದಕ್ಕಿಂತ ಮುಂಚೆಯೇ ನನ್ನ ಅಂತ್ಯವಾಗಬೇಕು, ನನ್ನ ಸಾವಾಗಬೇಕು. ನಾನು ಯಾರಿಗೂ ಕೂಡ ಸಾವಿನ ಸಂದರ್ಭದಲ್ಲೂ ಕೂಡ ಭಾರವಾಗಬಾರ್ದು. ಮನೆಯಲ್ಲಿರುವಂತಹ ಹಿರಿಯರು ಅದನ್ನೇ ಹೇಳ್ತಾ ಇರ್ತಾರೆ, ದೇವ್ರೇ ನನ್ನನ್ನು ಬೇಗ ಕರ್ಕೊಂಬಿಡಪ್ಪ, ಯಾರಿಗೂ ಕೂಡ ಭಾರ ಆಗದೇನೆ ರಂಗ್ ಮಾಡಪ್ಪ. ಅಂತಹ ಜೀವನ ನನ್ನದಾಗಬೇಕು. ನೋಡಿ, ತಾಯಿ Indumathi Lamaani ತನ್ನ ಆಸೆಯಲ್ಲಿ ಕೊನೆಯದಾಗಿ ಸಾಯುವಾಗ್ಲೂ ಕೂಡ ನಾನು ಬೇರೆಯವರಿಗೆ ಭಾರವಾಗಬಾರ್ದು, ಸಮಾಜಕ್ಕೆ ಉಪಯೋಗಿಯಾಗಿಯೇ ಸಾಯಬೇಕು ಅನ್ನುವಂತಹ ಮಾತನ್ನ ಇಲ್ಲಿ ಈ ಅವರ ಕೊನೆಯ ಪದ್ಯ ಭಾಗದ ಸಾಲುಗಳಲ್ಲಿ ತಿಳಿಸ್ತಾ ಇದ್ದಾರೆ.
ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಹೇಗೆಲ್ಲ ಸಹಾಯಕನಾಗಬಹುದು, ಬದುಕಬಹುದು, ತನ್ನ ಆಸೆಗಳನ್ನು ಹೇಗೆಲ್ಲ ಬದಲಾಯಿಸ್ಕೊಬಹುದು. ಆಸೆ ಇರಬೇಕು ಮನುಷ್ಯನಿಗೆ, ಆ ಆಸೆಯ ಜೊತೆಗೆ ಪರರಿಗೂ ಕೂಡ ಉಪಕಾರಿಯಾಗುವಂತಹ ಆಸೆಯ ಜೊತೆಗೆ ಬದುಕಿದ್ರೆ ತನ್ನ ಜೀವನ ಸಾರ್ಥಕವಾಗುತ್ತೆ. ಅಂತಹ ಸಾರ್ಥಕ ಜೀವನವನ್ನ ಈ ಪದ್ಯವನ್ನ ಓದುವಂತಹ ಜನರೂ ಕೂಡ, ಓದುಗರೂ ಕೂಡ ನನ್ನ ಮುಖೇನ ತಿಳಿದುಕೊಳ್ಳಿ, ಅರಿತುಕೊಂಡು ಬಾಳ್ಲಿ ಅನ್ನುವಂತಹ ಮಾತನ್ನ ಈ ಪದ್ಯ ಭಾಗದಲ್ಲಿ ನಾವು ಕಾಣಬಹುದು. ನನ್ನಾಸೆ ಕೇವಲ Indumathi Lamaani ಯವರ ಆಸೆಯಾಗಿಲ್ಲ, ಇದು ಪ್ರತಿಯೊಬ್ಬ ಮನುಷ್ಯ ಜೀವಿಯ ನರಮಾನವನ ಆಸೆಯಾಗಬೇಕು. ಸಮಾಜದ ಬದಲಾವಣೆಗೆ, ಸಮಾಜದಲ್ಲಿರುವಂತಹ ಜನರ ಜೀವನಕ್ಕೆ ನಾಡಿ ಮಿಡಿತವಾಗಿ ಬದಲಾಗಬೇಕು, ತುಂಬಬೇಕು. ಪ್ರೀತಿ, ವಿಶ್ವಾಸ, ಕರುಣೆ, ಸಹಾಯ ಮನೋಭಾವನೆಗಳು ಬೆಳಗಬೇಕು. ಮಮತೆ ಮಾದರಿಯಾಗಬೇಕು, ದೀಪ ದಾರಿಯಾಗಬೇಕು, ಮರ ಆಸರೆಯಾಗಬೇಕು, ನೀರು ಜೀವವನ್ನು ಉಳಿಸುವ ಜೀವನಾಡಿಯಾಗಬೇಕು. ಗೆಲುವು ಕಷ್ಟಗಳನ್ನು, ನೋವುಗಳನ್ನು, ಸೋಲುಗಳನ್ನು ಮೆಟ್ಟಿ ನಿಲ್ಲಬೇಕು. ಧ್ವನಿ ಬೇರೆಯವರಿಗೆ ಆಹ್ಲಾದವನ್ನು ಕೊಡಬೇಕು. ಪುಸ್ತಕ ಜ್ಞಾನದ ಬೆಳಕನ್ನು ಸಾರಬೇಕು. ಊರುಗೋಲು ದಿಕ್ಕಿಲ್ಲದಂತಹ ಜನರಿಗೆ ಆಸರೆಯಾಗಬೇಕು. ಕೊನೆಗೆ ನಾವು ಸಾಯುವ ಸಂದರ್ಭದಲ್ಲೂ ಕೂಡ ಬೇರೆಯವರಿಗೆ ಅಯ್ಯೋ ಎಣಬಾರ, ಯಾಕಪ್ಪ ಇವನ್ನ ಹೊರಬೇಕು ಅನ್ನುವಂತಹ ಮಾತಿಗೆ ಅಯ್ಯೋ ಪುಣ್ಯಾತ್ಮ ಸತ್ತೋದ್ನಲ್ಲಪ್ಪ, ಇನ್ನೂ 100 ಕಾಲ ಬಾಳ್ಬೇಕಿತ್ತಲ್ಲಪ್ಪ, ಬಾಳ್ಬೋದಿತ್ತಲ್ಲಪ್ಪ, ದೇವ್ರು ಎಷ್ಟೊಂದು ಕ್ರೂರಿ, ಒಳ್ಳೆಯವರನ್ನ ಬೇಗ ಕರ್ಕೊಂಡ್ಬಿಡ್ತಾನೆ ಅನ್ನುವಂತಹ ಒಳ್ಳೆಯ ಶುಭ ಆರೈಕೆಯ ಕಣ್ಣೀರಿನ ಮುಖಾಂತರವಾಗಿ ನಮ್ಮ ಜೀವನ ಅಂತ್ಯವಾದಾಗ ಮನುಷ್ಯ ಜೀವನ ಸಾರ್ಥಕವಾಗುತ್ತೆ ಅನ್ನುವಂತಹ ಮಾತನ್ನ Indumathi Lamaani ಯವರು ತಮ್ಮ ನನ್ನಾಸೆ ಪದ್ಯದ ಮುಖಾಂತರವಾಗಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿಕೊಟ್ಟಿದ್ದಾರೆ.